ಅವರೆಲ್ಲ ರಿಲೇಟಿವ್ಸಾ?
ನೋಡಿ, ಅವರು ಈ ರೀತಿ ಎಲ್ಲ ಮಾತಾಡಿದ್ದು ಇದು ಸರಿಯಲ್ಲ, ಮಗುವಿಗೆಲ್ಲ ಈ ರೀತಿ ಮಾಡಿದ್ದು. ಸೊ ನಾವು ಅವರಿಗೆ ಕಂಪ್ಲೇಂಟ್ ಮಾಡುವ. ನಾನು ಮತ್ತೆ ಏನು ಎರಡು ಮಕ್ಕಳಲ್ಲ, ಅದಕ್ಕೆ ಸಂಡೇ. ಸೊ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನಾನು ಅದನ್ನ ಹೇಳ್ತೇನೆ ಅಂತ ನಾನು ಅನ್ಕೊಂಡಿದ್ದೆ. ಹೀಗೆ ನೀನು ಹೇಳು, ಹೊಡೆದಿದ್ದಾರೆ ಹೇಳು, ಹೀಗೆ ಹೀಗೆ ಹೇಳು ಅಂತ ಹೇಳಿ.
ಅದೆಲ್ಲಿದೆ?
ಆ ಅಲ್ಲ, ಅದು ನನಗೆ ಗೊತ್ತಿಲ್ಲ.
ಅದನ್ನ ಅದನ್ನ ಹೆಂಗೆ ಹೇಳ್ತೀರಿ ನೀವು?
ಹಾಗೆ ಇರ್ತಿದ್ರೆ ನಾನು ನಿನ್ನೆನೆ ಕಂಪ್ಲೇಂಟ್ ಕೊಡ್ತಿದ್ದೆ.
ಅವರು ಹಂಗೆ ಹೇಳ್ಕೊಟ್ಟಿದ್ದಾರೆ, ಅವ್ರು ಹಿಂಗೆ ಹೇಳಿದ್ದಾರೆ ಅಂತ ನೀವು ಹೇಗೆ ಹೇಳ್ತೀರಿ?
ಅಲ್ಲ, ಅದು ಹಾಗೆ ಹೇಳ್ಬೇಕಲ್ಲ, ಮತ್ತೆ ಇಲ್ಲಿ ಅವರಿಗೆ ಎಂತ ಕೆಲಸ?
ಅಲ್ಲ ಅಲ್ಲ, ಅದನ್ನ ಹೇಳಲಿಕ್ಕೂ ಬರೋದಿಲ್ಲ ಅದಕ್ಕೆ. ಯಾಕೆಂದ್ರೆ ಅವ್ರು ಬ ವಿಚಾರಣೆ ಅಲ್ಲ, ಕೇಳಲಿಕ್ಕೆ ಬಂದಿರ್ಬೋದು.
ಅಲ್ಲ, ಅದೇ ನೋಡಿ, ಇಬ್ರು ಸಹ ಬಂದು ಅಲ್ಲಿ ನನ್ನದು ಮನೆ ಅಲ್ಲೇ, ನನಗೆ ಲಿಫ್ಟಿಗೆ ಹೋಗ್ಬೇಕು ಅಂತಿಲ್ಲ.
ಏನಾಗಿದೆ?
ನನ್ನ ಹತ್ರ ಒಂದು ಮಾತು ಕೇಳ್ಬೋದಿತ್ತು. ಹೀಗೆ ಎದುರು ಬಂದ್ರೆ ನನ್ನ ಮನೆ, ನನ್ನ ಫ್ಲೋರು ಲಿಫ್ಟಲ್ಲಿ ಮೇಲೆ ಫ್ಲೋರಲ್ಲಿ ಇರುವುದಲ್ಲ, ನಾನು ನಾನು ಗ್ರೌಂಡ್ ಫ್ಲೋರಲ್ಲೇ ಇರುದು. ಹೀಗೆ ಸ್ವಲ್ಪ ಎದುರು ಬಂದ್ರೆ ನನ್ನ ಮನೆ, ನನ್ನ ಮನೆಗೆ ಬಂದು ಒಂದು ಒಂದು ನಿಮಿಷ ಮಾತಾಡಿ ಹೋಗ್ಬೋದಿತ್ತು. ಪೂಜಾ ಪೈ ಬಿಡ್ಲಿ, ಇವರಿಗೆ ಮಾತಾಡ್ಬೋದಿತ್ತು, ಯಾರು roopa d bangera ಮಾತಾಡ್ಬೋದಿತ್ತು ನನ್ನ ಹತ್ರ. ಹೀಗೆ ಹೀಗೆ ಹೇಳ್ತಾರೆ, ಹೌದಾ ವಿಷಯ ಏನು ಅಂತೇಳಿ ನನ್ನ ಹತ್ರ ಕೇಳ್ಬೋದಿತ್ತು. ಇವರು ಮೆಲ್ಲ ಕಳ್ಳರಾಗಿ ಬಂದು ಕಳ್ಳರಾಗಿ ಯಾಕೆ ಹೋದದ್ದು? ಅದರ ನಂತರ ಇನ್ನೊಂದು ವಿಶೇಷ ವಿಷಯ ಏನು ಅಂತ ಹೇಳಿದ್ರೆ, ನಮ್ಮ ನಮ್ಮ ಫ್ಲಾಟ್ ನಲ್ಲಿರುವ ಏನು ರಾಧಾ ಶೆಟ್ಟಿ ಅಂತ ಇದ್ದಾರೆ, ಅವರಿವರಿಗೆ ಫೋನ್ ಮಾಡಿದ್ರು ವಾಚ್ಮ್ಯಾನ್ಗೆ, ನೀನು ಎಲ್ಲಿದ್ದಿ ಅಂತ. ನನ್ನನ್ನು ಬಿಜೆಪಿ ಆಫೀಸಿಗೆ ಕರ್ಕೊಂಡು ಬಂದಿದ್ದಾರೆ, ಇಲ್ಲಿ ನನ್ನದೆಲ್ಲ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದಾರೆ, ನಾನು ಬಿಜೆಪಿ ಆಫೀಸಲ್ಲಿ ನನ್ನನ್ನು ಕೂರಿಸಿದ್ದಾರೆ ಅಂತ ಹೇಳಿ ರಾಧಕ್ಕನ ಹತ್ರ ಹೇಳಿದಾರಂತೆ. ಯಾರು? ವಾಚ್ಮ್ಯಾನ್.